ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SIT ಸಾಕಷ್ಟು ತನಿಖೆಯನ್ನ ಮಾಡ್ತಾ ಇದೆ. ಚಿನ್ನಯ್ಯ ಈಗ ಆಲ್ರೆಡಿ ಜೈಲಿಗೂ ಕೂಡ ಹೋಗಿರುವಂತದ್ದು. ಚಿನ್ನಯ್ಯ ಜೈಲಿಗೆ ಹೋಗಿರುವಂತಹ ಸಂದರ್ಭದಲ್ಲೇ ಸಾಕಷ್ಟು ಜನರನ್ನ ವಿಚಾರಣೆ ಕೂಡ ಮಾಡ್ಲಾಗ್ತದೆ. ಷಡ್ಯಂತ್ರ ಮಾಡಿದಂಥವ್ರು ಯಾರು, ಏನು ಎತ್ತ ಅನ್ನುವಂಥದ್ರ ಬಗ್ಗೆ. ಆದ್ರೆ ಅದ್ರ ಬಗ್ಗೆ ಇನ್ನಷ್ಟು ಸಾಕ್ಷ್ಯಾಧಾರಗಳನ್ನ SIT ಸಂಗ್ರಹಿಸ್ತಾ ಇದೆ. ಕಗ್ಗಂಟಾಗ್ತಾ ಇದೆ. ಇನ್ನು ಒಂದ್ ಕಡೆ ಬಂಗ್ಲೆ ಗುಡ್ಡದ ರಹಸ್ಯ ಕೂಡ. ಶವಗಳನ್ನ ನೋಡಿದ್ದಾರಂತೆ ವಿಠಲ್ ಗೌಡ, ಸೌಜನ್ಯ ಅವರ ಮಾವ ಶವಗಳನ್ನ ನೋಡಿದ್ದಾರಂತೆ. ತನಿಖೆಗೆ ಟ್ವಿಸ್ಟ್ ನೀಡಿರುವಂತದ್ದು ವಿಠಲ್ ಗೌಡ ಅವರ ಹೇಳಿಕೆ. ಗೌಪ್ಯವಾಗಿ ಬಂಗ್ಲೆಗುಡ್ಡದಲ್ಲಿ ಶೋಧ ಕಾರ್ಯ, SITಗೆ ತಿಮರೋಡಿ ನೀಡಿದ್ದಾರೆ ದೂರನ್ನ. ಇನ್ನೊಂದ್ ಕಡೆ ಅಸಹಜ ಸಾವುಗಳ ಬಗ್ಗೆ ತಿಮರೋಡಿ ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ. ಸ್ಪೆಷಲಿ 2006ರಿಂದ 2010ರವರೆಗಿನ ಅವಧಿಯಲ್ಲಿ ಸಂಶಯಾಸ್ಪದ ಸಾವುಗಳಂತೆ UDR ಪ್ರಕರಣಗಳಾಗಿದ್ವಲ್ಲ, ಅದು ಕೊಲೆ ಅಂತ ಪರಿಗಣಿಸಿ FIRಗೆ ಒತ್ತಾಯವನ್ನ ಮಾಡಲಾಗ್ತದೆ. ಅನ್ಯಾಚುರಲ್ ಡೆತ್ ರಿಪೋರ್ಟ್ಸ್ ಇದಾವಲ್ಲ, ಅದು ಪ್ರಮುಖವಾಗಿ 4 ಪ್ರಕರಣಗಳ ಬಗ್ಗೆ ಅವರು ಉಲ್ಲೇಖವನ್ನ ಮಾಡಿ SITಗೆ ದೂರನ್ನ ಕೊಟ್ಟಿರುವಂಥದ್ದು. ಇನ್ನ ವಿಠಲ್ ಗೌಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದು ತಿರುವನ್ನ ಪಡೆದುಕೊಳ್ಳುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಅವ್ರು ಏನ್ ಮಾತನಾಡಿದ್ರೆ ಒಮ್ಮೆ ನೋಡೋಣ.
ಬಂಗ್ಲೆಗುಡ್ಡೆಗೆ 2 ಸಲ ಕರ್ಕೊಂಡು ಹೋಗಿದ್ದಾರೆ ಮಾಜಾರಿಗೆ, ಒಂದು ಸ್ಪಾಟ್ ಮಾಜಾರಿಗೆ. ಕರ್ಕೊಂಡು ಹೋಗುವ ವೇಳೆಯಲ್ಲಿ ಅಲ್ಲೇ ಒಂದು 3 ಮನುಷ್ಯರ ಕಲೆಬರವು ಸಿಗುತ್ತೆ ಅಲ್ಲಿ, ಅಲ್ಲೇ ಪಕ್ಕದ ಒಂದು 10-10 ಫೀಟಲ್ಲಿ. ನಂತರ ಎರಡನೇ ಸ್ಥಳ ಮಾಜಾರಕ್ಕೆ ಹೋಗುವಾಗ ಕೆಳಗಡೆ ಎಣ್ಣೆಗಳ ರಾಶಿ ನಮ್ಮ ಕಣ್ಣಿಗೆ ಕಾಣುವಂಥದ್ದು ಒಂದು ಐದು ನನ್ನ ಕಣ್ಣಿಗೆ ಕಾಣಿದೆ. ಮತ್ತು ಒಂದು ಸಣ್ಣ ಮಗುದು ಅನ್ನೋದು ಸ್ವಲ್ಪ ಅದರಲ್ಲಿ ನನಗೆ ಗೋಚರ ಆಗ್ತಾಯಿತ್ತು. ಒಂದು ಸಣ್ಣ ಮಗುದು ಎಲುಬಿದೆ, ಅದು ಪಕ್ಕದಲ್ಲಿ ಈ ವಾಮಾಚಾರಕ್ಕೆ ಬಳಸುವಂಥದ್ದು ಸಣ್ಣ ಸಣ್ಣ ಒಂದು ಕಲಶಗಳು ಬರುತ್ತೆ, ಒಂದು 5-6 ಕಲಶ ಇತ್ತು. ಅದು ಸಹ ನಾನು ನೋಡಿದ್ದೇನೆ ಅಲ್ಲಿ. ಅದು ನನ್ನ ಅಧಿಕಾರಿಗೆಲ್ಲ ನಾನು ಅವ್ರಿಗೆ ಹೇಳಿದ್ದೀನಿ. ನಾನು 4-5 ಒಂದು 5-6 ಫೀಟಲ್ಲಿ ಬುರುಡೆಗಳ ರಾಶಿ ಇದೆ ಅಲ್ಲಿ, ಮತ್ತು ಎಲುಬುಗಳು ಎಲ್ಲ ಸ್ಪ್ರೆಡ್ ಆಗಿದೆ ಬಂಗ್ಲೆಗುಡ್ಡೆಗೆ.
ಇದ್ರ ಬಗ್ಗೆ ಮಾತನಾಡ್ತಾ ಹೋಗೋಣ. ಮಧು, ಇಲ್ಲಿ ಚಿನ್ನಯ್ಯ ಜೈಲಿಗೆ ಹೋದ್ಮೇಲೆ ಮತ್ತೊಂದ್ ಕಡೆ ಧರ್ಮಸ್ಥಳ ಪ್ರಕರಣ ತುಂಬಾ ಹೀಟಲ್ಲಿತ್ತು. ಅದಾದ್ಮೇಲೆ ತನಿಖೆ ಎಲ್ಲೋ ಒಂದ್ ಕಡೆ ಮಂದಗತಿಯಲ್ಲಿ ಸಾಗ್ತಾ ಇದೆಯಾ, ಸ್ಲೋ ಡೌನ್ ಆಗ್ತಾ ಇದೆಯಾ ಅನ್ನುವಂಥ ಪ್ರಶ್ನೆಗಳು ಕೂಡ ಸಹಜವಾಗಿ ಚರ್ಚೆಗಳಾಗ್ತಾ ಇರುವಂಥದ್ದು. ವಿಚಾರಣೆ ಕೂಡ ಕಂಟಿನ್ಯೂಸ್ ಆಗಿ ಆಗ್ತಾ ಇದೆ. ಬಟ್ ಇವರ ಹೇಳಿಕೆ ಮತ್ತೆ ತಿಮರೋಡಿ ಅವರ ಒಂದು FIR ಆಗಬೇಕು ಅನ್ನುವಂಥದ್ರ ಬಗ್ಗೆ ದೂರನ್ನ ಕೊಟ್ಟಿರುವಂಥದ್ದೆಲ್ಲ ಹೇಗೆ ನೋಡ್ಬೋದು ಅಂತ
ಪೃಥ್ವಿ, ಯಾವ ವೆಬ್ ಸೀರೀಸ್ಗೂ ಕೂಡ ಕಡಿಮೆ ಅಲ್ಲ, ಅಷ್ಟೊಂದು ಏನು ಟ್ವಿಸ್ಟ್ಗಳ ಮೇಲೆ ಟ್ವಿಸ್ಟ್ಗಳು ಈ ಪ್ರಕರಣದಲ್ಲಿ ಡೇ ಒನ್ನಿಂದ ಕೂಡ ಸಿಗ್ತಾ ಇದೆ. ಯಾವಾಗ ಈ ರೀತಿ ಮಾಸ್ಕ್ ಹಾಕೊಂಡು ಈ ರೀತಿ ಬುರುಡೆ ಎಲ್ಲ ಹಿಡ್ಕೊಂಡು ಬಂದದಿಂದಲೇ ಇದು ತುಂಬಾ ಸೆನ್ಸೇಷನಲೈಸ್ ಆಯಿತು. ಆ ಕಾರಣಕ್ಕೆ SIT ಕೂಡ ಬರಬೇಕಾದಂತಹ ರಾಷ್ಟ್ರವ್ಯಾಪಿ ಕವರೇಜ್ ಸಿಕ್ಕಿದರ ಹಿನ್ನೆಲೆಯೂ ಕೂಡ ಅದೇ. ಈಗ ಇವರೆಲ್ಲ ಮೊದಲಿಂದಲೂ ಕೂಡ ಸೌಜನ್ಯ ವಿಚಾರದಲ್ಲಿ ಹೋರಾಟದಲ್ಲಿ ಇರುವಂತಹ ಸಕ್ರಿಯ ಮುಖಗಳು ಅಥವಾ ಕೈಗಳು ಕಾಣಿಸ್ತಾ ಇರುವಂಥದ್ದು, ವಿಸಿಬಲ್ ಆಗಿರುವಂಥದ್ದು. ಈಗ ಚಿನ್ನಯ್ಯ ದುತ್ ಅಂತ ಬಂದು ತನ್ನ ಏನು 164 ಸ್ಟೇಟ್ಮೆಂಟ್ ಕೂಡ ಕೊಟ್ಟ, ಅದರ ಅಡಿಯಲ್ಲಿ ಎಲ್ಲವೂ ಕೂಡ ಆಯಿತು. ಈಗ ಉಲ್ಟಾ ಹೊಡೆದ ಅಂತಾಯಿತು, ಯಾರೋ ನನ್ನನ್ನು ಪುಷ್ ಮಾಡಿದ್ದಾರೆ ಅಂತಾಯಿತು. ಅದಾದ ಮೇಲೆ ಈಗ ಒಳಗಡೆ ಹೋಗಿದ್ದಾನೆ, ಓಕೆ, ಈಗ ಉಲ್ಟಾ ಆಗಿದೆ. ಈಗ ಅಲ್ಲಿವರೆಗೆ ಈಗ ಆತ ಬಂದಾಗ ಒಂದು ನರೇಟಿವ್ ಏನು ಬಿಲ್ಡ್ ಆಯ್ತಲ್ಲ ಅಗ್ರೆಸಿವ್ ಆಗಿ, ಆತ ಜೈಲಿಗೆ ಹೋಗುವಂಥ ಕ್ಷಣದಲ್ಲಿ ಅಂಥದ್ದೇ ಒಂದು ಕೌಂಟರ್ ನರೇಟಿವ್ ಎಮರ್ಜ್ ಆಯಿತು. ಸೊ ನರೇಟಿವ್ ಕೌಂಟರ್ ನರೇಟಿವ್ಗಳ ನಡುವೆ ಜನ ಅಂತೂ ಮತ್ತೂ ಗೊಂದಲಕ್ಕೊಳಗಾದರು ಮತ್ತು ಅನುಮಾನಗಳು ದಟ್ಟವಾದವೇ ಹೊರತು SITಯಿಂದ ಯಾವ ಲಾಜಿಕಲ್ ಎಂಡ್ ಸಿಗ್ತಾ ಇದೆ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಕುತೂಹಲ ಇದೆ. ಯಾಕಂದರೆ ಅವ್ರು ಇನ್ನೂ ಕೂಡ ಒಂದು ಫೈನಲ್ ರಿಪೋರ್ಟನ್ನು ಕೊಡಬೇಕಿದೆ. FSL ರಿಪೋರ್ಟ್ಗೆ ವೆಯ್ಟ್ ಮಾಡ್ತಾ ಇದ್ದಾರೆ. ಸಿಕ್ಕಿರುವಂತಹ ಬುರುಡೆಗಳು ಅವಶೇಷಗಳಾಗಿರ್ಬೋದು ಅಥವಾ ಈತ ತಂದಿರುವಂತಹ ಬುರುಡೆಯ ಮೂಲ, ಇದೆಲ್ಲವೂ ಕೂಡ ಮ್ಯಾಚ್ ಆಗಬೇಕಾಗಿದೆ. ಆವಾಗ ಒಂದು ಕ್ಲಿಯರ್ ಪಿಕ್ಚರ್ ಲೀಗಲಿ ಸಿಗುತ್ತೆ. ಅದರ ಮಧ್ಯೆಯೇ ಒಂದು ಅಗ್ರೆಸಿವ್, ನಾನು ಹೇಳಿದಂತೆ ಅಗ್ರೆಸಿವ್ ನರೇಟಿವ್ ಮತ್ತು ಅಷ್ಟೇ ಅಗ್ರೆಸಿವ್ ಕೌಂಟರ್ ನರೇಟಿವ್ಗಳ ನಡುವೆ ಸೌಜನ್ಯ ಪ್ರಕರಣ ಅಥವಾ ಈ ರೀತಿ ಒಂದು ಅನುಮಾನಗಳು, ಆರೋಪಗಳೇನಿದ್ವು ಎಲ್ಲವೂ ಕೂಡ ಮತ್ತಷ್ಟು ಮತ್ತಷ್ಟು ಗೊಂದಲದ ಗೂಡಾದವು. ಈಗ ಇವರು ಬಂದಿರುವಂಥದ್ದು ಇನ್ನೊಂದು ತಿರುವನ್ನು ಕೊಟ್ಟಿದೆ. ಈಗ ಇರುವಂತಹ ಕುತೂಹಲ, ಈಗ ಅಕಸ್ಮಾತ್ ಇವರು ಷಡ್ಯಂತ್ರ ಮಾಡಿದ್ದಿದ್ರೆ, ಈಗ ಚಿನ್ನಯ್ಯ ಮಾಡಿದಾನೆ ಅನ್ನೋ ಕಾರಣಕ್ಕೆ, ಆತ ದಿಕ್ಕು ತಪ್ಪಿಸಿದ ಅನ್ನೋ ಕಾರಣಕ್ಕೆ ಒಳಗಾಕ್ಲಾಯ್ತು. ಈಗ ಇವರು ಕೂಡ ಅಂಥದ್ದೇ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅಂದರೆ ಒಳಗಾಕ್ಲಿಕ್ಕೆ ಯಾರೂ ಕೂಡ ತಡೆಯೋಕ್ಕಾಗಲ್ಲ, ಒಳಗಾಕ್ಲೇಬೇಕಾಗತ್ತೆ ಅಂತ ಒಂದು ಸತ್ಯ ಎಮರ್ಜ್ ಆದರೆ, ಯಾವುದೇ ಆಯಾಮದ ಪರವಾಗಿ ಒಂದು ಸತ್ಯ ಎಮರ್ಜ್ ಆದರೆ ಮತ್ತೊಂದು ಆಯಾಮಕ್ಕೆ ಪೆಟ್ಟು ಬೀಳಲೇಬೇಕು. ಅದು that is how it should be, ಒಂದು ಲಾಜಿಕಲ್ ಎಂಡ್ ಅಂತ ಬರಬೇಕಾದ್ರೆ. ಆದರೆ ಇಲ್ಲಿ SIT ಯಾವಾಗ ಆ ಲಾಜಿಕಲ್ ಎಂಡನ್ನು ಕೊಡುತ್ತೆ ಅನ್ನುವಂಥದ್ದೇ ಇರುವಂತಹ ದೊಡ್ಡ ಕುತೂಹಲ. SIT ರಚನೆ ಆಗಿದ್ದಿದ್ದು ಚಿನ್ನಯ್ಯ ತಂದಂತಹ ಬುರುಡೆ ಮತ್ತು ಚಿನ್ನಯ್ಯ ಕೊಟ್ಟಂತಹ ಸ್ಟೇಟ್ಮೆಂಟು ಮತ್ತು ಚಿನ್ನಯ್ಯ ತೋರಿಸಿದಂತಹ ಸ್ಪಾಟ್ ಎಕ್ಸಿಬಿಷನ್ಗಳ ವಿಚಾರಕ್ಕಷ್ಟೇ ಸೀಮಿತ ಆಗಿ, ಈಗ ಈ ಪ್ರಕರಣ ವಿಠಲ್ ಗೌಡ ಅವರ ಆರೋಪ, girish mattannavar ಆರೋಪ, ಈಗ ತಿಮರೋಡಿ ಅವರು ಸ್ವತಃ ಏನು ವಸತಿ ಗೃಹಗಳ ಉಲ್ಲೇಖವನ್ನು ಮಾಡಿ ಕೊಟ್ಟಿರುವಂತಹ ದೂರು, ಸೊ UDR ಅದನ್ನು ಕೊಲೆ ಅಂತ ಇವರು ಹೇಳಿದ ಮಾತ್ರಕ್ಕೆ ಅದು ಕನ್ಸಿಡರ್ ಆಗಲ್ಲ. ಸೊ ಅದು ಕೂಡ ಆಗಬೇಕು. ಸೊ ಮತ್ತೆ ಅಗೇನ್ ಒಂದು ಆರೋಪಕ್ಕಷ್ಟೇ ಸೀಮಿತ ಆಗಿ ಉಳಿಸ್ತಾರ ಅಥವಾ SITಯ ಒಂದು ತನಿಖಾ ವ್ಯಾಪ್ತಿಯನ್ನು ಚಿನ್ನಯ್ಯ ಬುರುಡೆಯಿಂದ ಮೀರಿ ಚಿನ್ನಯ್ಯ ಬುರುಡೆಯ ಹೊರಗೂ ಕೂಡ ಇಂತಹ ಆರೋಪಗಳಿಗೆ ವಿಸ್ತರಿಸುತ್ತಾ SIT ಅಂಥದ್ದೊಂದು ವಿವೇಚನೆಯನ್ನು, ನಿರ್ಧಾರವನ್ನು ತೆಗೆದುಕೊಳ್ಳುವಂಥ ಅಧಿಕಾರವನ್ನು ಸರ್ಕಾರ ಕೊಡುತ್ತಾ ಅನ್ನುವಂಥದ್ದು ಈಗ ಕುತೂಹಲ. ಯಾಕಂದರೆ ಆಡಳಿತ ಪಕ್ಷದ ಪ್ರಮುಖರೇ ಈ ಒಂದು ವಿಚಾರದಲ್ಲಿ ಷಡ್ಯಂತ್ರ ಅಂತ ದೊಡ್ಡ ಮಟ್ಟದಲ್ಲಿ ಹುಯಿಲೆಬ್ಬಿಸಿರುವಂಥ ಸಂದರ್ಭದಲ್ಲಿ ಅಥವಾ ಕೂಗೆಬ್ಬಿಸಿರುವಂಥ ಸಂದರ್ಭದಲ್ಲಿ, ವಾದ ಮಾಡ್ತಿರುವಂಥ ಸಂದರ್ಭದಲ್ಲಿ ಪ್ರತಿಪಕ್ಷಗಳು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ಪಾದ ಯಾತ್ರೆಗಳನ್ನು ಮಾಡಿ, bike rally, car rally, bus rally ಎಲ್ಲವನ್ನೂ ಮಾಡಿ ಅಲ್ಲಿ ದೊಡ್ಡ ಸಮಾವೇಶಗಳನ್ನು ಕೂಡ ಮಾಡಿ ಬಂದಿದೆ. ಈಗ ಎಲ್ಲರ ಬೆಂಬಲ ಒಂದು ತಕ್ಕಡಿಯಲ್ಲಿದೆ, ಆರೋಪಗಳು ಅಳೆದು ತೂಗಿ ಮತ್ತೆ ಮೇಲೆ ಕೆಳಗೆ ಆಗ್ತಾ ಇದೆ. ಈಗ ಹೊಸ ಒಂದು ಟ್ವಿಸ್ಟನ್ನು ಇಟ್ಕೊಂಡು ಬಂದಿದ್ದಾರೆ. ನಾನು ಹೇಳಿದಂತೆ ಇವ್ರನ್ನೂ ಕೂಡ ಒಳಗಾಕಕ್ಕೇನು ಏನು ದೊಡ್ಡ ಅಡೆತಡೆಗಳೇನು ಬರಲ್ಲ if it is fake. So ಆ ಫೇಕ್ ಅನ್ನೋದು ಯಾವಾಗ ಗೊತ್ತಾಗುತ್ತೆ? ಈ ಎಕ್ಸ್ಟೆಂಡ್ ಆದಾಗ. ಸೊ ಈಗ ಈತ ತೋರಿಸಿರುವಂಥ, ಹೇಳ್ತಾ ಇರುವಂಥ ಪ್ರಕಾರ ಅಲ್ಲಿ 3, 4, 5 ಸಿಕ್ಕಿದ್ವು, ಮಗುದೆಲ್ಲ ಇತ್ತು, ಅಥವಾ ಅಪ್ರಾಪ್ತ ಅಥವಾ ತುಂಬ ಚಿಕ್ಕ ವಯಸ್ಸಿನ ಎಲುಬುಗಳೆಲ್ಲ ನೋಡಿದೆ, ಹೀಗೆಲ್ಲ ಹೇಳ್ತಾ ಇದ್ದಾರಲ್ಲ. ಸೊ ಈಗ ಅಲ್ಲಿ ಅಸಹಜ ಸಾವುಗಳು ಅಂದರೆ UDR ಏನದು ಅಂಥದ್ದು ಅದು ಅಥವಾ ಕೊಲೆಯ ಅನ್ನುವಂಥದ್ದು ಯಾವಾಗ ಗೊತ್ತಾಗುತ್ತೆ? ಈಗ ಒಂದು ಸ್ಮಶಾನೋತ್ತರ ಅಥವಾ ಸ್ಮಶಾನ ಪೂರ್ವ ಆಗಿರುವಂತಹ ಪ್ರಕರಣಗಳು ಗ್ರಾಮ ಪಂಚಾಯತಿಯಲ್ಲಿ ಯಾವ ರೀತಿ ದಾಖಲಾಗಿದೆ, ತನಿಖಾಧಿಕಾರಿಗಳಿಗೆ ಅಲ್ಲಿನ ಸ್ಥಳೀಯ ಠಾಣೆ ಏನು ದಾಖಲು ಮಾಡಿರುವಂಥ ಅಂಕಿಅಂಶಗಳು ಯಾವ ರೀತಿ ಮ್ಯಾಚ್ ಆಗುತ್ತೆ ವಿತ್ ಗ್ರಾಮ ಪಂಚಾಯಿತಿಯ ರೆಕಾರ್ಡ್ಸು. ಯಾಕಂದರೆ ಅದೇ ಗ್ರಾಮ ಪಂಚಾಯಿತಿಯ ರೆಕಾರ್ಡ್ಸ್ಗೆ ವಿರುದ್ಧವಾಗಿ ಈಗ ಮಟ್ಟಣ್ಣನವರು ಮತ್ತು ಒಂದು ಆರೋಪವನ್ನು ಮಾಡಿದರು, ಜಯಂತ್ ಟಿ ಆರೋಪವನ್ನು ಮಾಡಿದರು. ಒಬ್ಬರೇ ವ್ಯಕ್ತಿ 10-15 ವರ್ಷದವರೆಗೆ ಸೈನ್ ಹಾಕಿ ಕೊಡ್ತಾರೆ ಅಂತಂದರೆ ಎಲ್ಲ ಟೈಮಲ್ಲೂ ಅವರೇ ಅಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಆಡಳಿತವನ್ನು ನಡೆಸ್ತಾ ಇದ್ರ, ಅದ್ರ ಬಗ್ಗೆ ಅನುಮಾನ ಇದೆ. ಮತ್ತು ಏಕಾಏಕಿ ಬೆಳಗ್ಗೆ ಬಂದ ತಕ್ಷಣ ಮಧ್ಯಾಹ್ನ ಆಗ್ಬಿಡೋದು, ಬೆಳಗ್ಗೆ ಗೊತ್ತಾದ ತಕ್ಷಣ ಮಧ್ಯಾಹ್ನ ಆಗ್ಬಿಡೋದು, ಸಂಜೆ ಅದನ್ನೊಂದು ಕ್ಲಿಯರ್ ಮಾಡಿಬಿಡೋದು, ಡಫನ್ ಮಾಡಿ ಅದು ಯಾವುದೋ ಒಂದು ಪ್ರಾಸೆಸ್ ಇಲ್ವಾ, ಸಂಬಂಧಪಟ್ಟವ್ರು ಯಾರು ಅಂತ ಬೇರೆ ಬೇರೆ ಠಾಣೆಗಳಿಗೆ ಮಾಹಿತಿಯನ್ನಾದರೂ ಕೊಟ್ಟಿದ್ದಾರಾ, ಅಥವಾ ರಾಜ್ಯದ ಬೇರೆ ಬೇರೆ ಕಡೆ ದಾಖಲಾಗಿರುವಂತಹ ಮಿಸ್ಸಿಂಗ್ ಪ್ರಕರಣಗಳಲ್ಲಿ ಎಲ್ಲಾದರೂ ಮ್ಯಾಚ್ ಮಾಡುವಂತಹ ಒಂದು ವ್ಯವಸ್ಥೆಯನ್ನಾದರೂ ವ್ಯವಧಾನವನ್ನಾದರೂ ತೋರಿದಾರಾ ಸ್ಥಳೀಯವಾಗಿ ಅಲ್ಲಿನ ಪೊಲೀಸರು ಅನ್ನುವಂಥ ಎಲ್ಲ ಪ್ರಶ್ನೆಗಳನ್ನು ಎತ್ತಿದ್ದಾರೆ. ಆ ಪ್ರಶ್ನೆಗಳಿಗೂ ಕೂಡ ಉತ್ತರ ಕೊಡುವಂಥ ಪ್ರಯತ್ನವನ್ನು SIT ಮಾಡಬೇಕಾಗತ್ತೆ. ಅಲ್ಲಿನ ತರಿಸ್ಕೊಂಡಿರುವಂತಹ ಮಾಹಿತಿ ಏನಿದೆ, ದಫನ್ ಆಗಿರುವಂಥ ಮಾಹಿತಿ ಏನಿದೆ, ಗ್ರಾಮ ಪಂಚಾಯತಿ ಅಂಕಿಅಂಶಗಳೇನಿದೆ, ಸ್ಥಳೀಯವಾಗಿ ಠಾಣೆಯ ಪೊಲೀಸರುಗಳು ತೆಗೆದುಕೊಂಡಿರುವಂಥ ಮಾಹಿತಿ ಏನಿದೆ, ಇದೆಲ್ಲವನ್ನು ಕೂಡ ಮ್ಯಾಚ್ ಮಾಡಿದಂಥ ಸಂದರ್ಭದಲ್ಲಿ ಇದಕ್ಕೆ ಇನ್ನೊಂದು ಲಾಜಿಕಲ್ ಕನ್ಕ್ಲೂಷನ್ ಕಡೆಗೆ ಹೋಗುವಂಥ ಪ್ರಯತ್ನವನ್ನು ಮಾಡ್ಬೋದು. ಈ ಒಂದು ಏನು ಪ್ರತ್ಯೇಕ ಎಲುಬುಗಳು ಚಿನ್ನಯ್ಯ ಹೇಳಿದ ಹೊರತಾಗಿ, ಆತ ಹೇಳಿದ ಸ್ಪಾಟ್ಗಳ ಹೊರತಾಗಿ ಸಿಗ್ತಾ ಇರುವಂಥ ಅಥವಾ ಇವರು ಮಾಡ್ತಾ ಇರುವಂಥ ಆರೋಪಗಳು ಅಥವಾ UDRಗಳು, ಈಗ ಮೋಕ್ಷಕ್ಕಾಗಿ ಧರ್ಮಸ್ಥಳಕ್ಕೆ ಅಥವಾ ಧರ್ಮಸ್ಥಳದಂಥ ಕ್ಷೇತ್ರಗಳಿಗೆ ಹಲವಾರು ಜನ ಹೋಗ್ತಾರೆ ಅನ್ನೋದು ಎಷ್ಟು ನಿಜವೋ, ಸ್ಮಶಾನ ಆಗೋದಕ್ಕಿಂತ ಮುಂಚೆ ಅಥವಾ ಸೌಜನ್ಯ ಪ್ರಕರಣ ಆಗೋದಕ್ಕಿಂತ ಮುಂಚೆ ಎಷ್ಟು ಜನ ಅಲ್ಲಿ ಮೋಕ್ಷಕ್ಕೆ ಅರಸಿ ಹೋಗಿ ಅಸಹಜ ಸಾವುಗಳಾಗ್ತಾ ಇದ್ವು, ಸೌಜನ್ಯ ಪ್ರಕರಣ ಆದಮೇಲೆ ಅಷ್ಟೇ ಪ್ರಮಾಣದಲ್ಲಿದೆಯಾ ಅಥವಾ ಇಳಿಕೆ ಆಗಿದೆಯಾ? ಸೊ ಇದೆಲ್ಲವೂ ಕೂಡ ಹೈಪೋಥೆಟಿಕಲ್ ಅನ್ಸಿದ್ರು ಕೂಡ ಜನಸಾಮಾನ್ಯರಲ್ಲೂ ಕೂಡ ಮೂಡಬಹುದಾದಂಥ ಪ್ರಶ್ನೆಗಳು. ಸೊ ಆ ಎಲ್ಲ ಪ್ರಶ್ನೆಗಳಿಗೂ ಕೂಡ ಒಂದಷ್ಟು ಕ್ಲಾರಿಟಿ ಸಿಗಬೇಕು. SIT ಮಾಡಿರುವಂಥದ್ದೇ ಈ ಒಂದು ಕಳಂಕವನ್ನು ತೊಡಿಬೇಕು ಅಥವಾ ಆರೋಪಗಳು ನಿಜ ಆಗಿದ್ದಲ್ಲಿ ಶಿಕ್ಷೆ ಆಗಬೇಕು ಅಂತ ಅದು ಒಂದು ಕ್ಲಾರಿಟಿ ಸಿಗಬೇಕಲ್ವಾ. ಸೊ SIT ಮಾಡಿದ ಮೇಲೂ ಕೂಡ ಗೊಂದಲಗಳು ಜಾಸ್ತಿ ಆಗಬಾರ್ದು, ಗೊಂದಲಗಳು ಹಾಗೇ ಉಳಿಬಾರ್ದು, ಒಂದು ನರೇಟಿವ್ ಕೌಂಟರ್ ನರೇಟಿವ್ ಅಷ್ಟೇ ಸೀಮಿತ ಆಗಬಾರ್ದು SITಯ ತನಿಖೆ. ಇಲ್ಲಾಂದ್ರೆ ಪೊಲೀಸರು ಹಾಕ್ಬೇಕಲ್ವಾ? ಯಾವುದು ಒಂದು ಪಾಪ್ಯುಲರ್ ನರೇಟಿವ್ ಒಂದು ಪರವಾಗಿ ಶುರು ಮಾಡ್ತಾರೆ, ಇನ್ನೊಬ್ರು ಕೌಂಟರ್ ನರೇಟಿವ್ ಅಷ್ಟೇ ಪಾಪ್ಯುಲರ್ ಆಗಿ ಮತ್ತೊಬ್ಬರು ಪರವಾಗಿ ಮಾಡ್ತಾರೆ. ಸೊ ಫೈನಲಿ ಸರ್ಕಾರ ಮಾಡಿದಂಥ ಉದ್ದೇಶ ಆದರೂ ಏನು SIT ಅನ್ನುವಂಥ ಪ್ರಶ್ನೆ ಬರುತ್ತೆ. ಆ ಹಿನ್ನೆಲೆಯಲ್ಲಿ ಇವರು ಮಾಡ್ತಾ ಇರುವಂಥ ಆರೋಪಗಳನ್ನು ಕೂಡ ಆ ವ್ಯಾಪ್ತಿಗೆ ತೆಗೆದುಕೊಂಡು ಸತ್ಯದರ್ಶನವನ್ನು ಮಾಡಿಸುವಂತಹ ಅಥವಾ ಇವ್ರದ್ದು ತಪ್ಪಿದ್ರೆ ಇವರನ್ನು ಒಳಗಡೆ ಹಾಕುವಂಥ ಪ್ರಯತ್ನವನ್ನು SIT ಮಾಡುತ್ತಾ ಅಂತ ಒಂದು ಪ್ರಯತ್ನಕ್ಕೆ ಸರ್ಕಾರ ಸ್ವಾತಂತ್ರ್ಯ ಕೊಡುವಂತಹ ಧೈರ್ಯವನ್ನು ಮಾಡುತ್ತಾ ಅನ್ನುವಂಥದ್ದು ಸದ್ಯಕ್ಕಿರೋ ಕುತೂಹಲ. ಪೃಥ್ವಿ,
ಪಟ್ರೆ, ಇಲ್ಲಿ ಲಾಜಿಕಲ್ ಹೆಂಡಿಗೆ ತೆಗೆದುಕೊಂಡು ಹೋಗುತ್ತೆ SIT ಅನ್ನುವಂಥದ್ರ ಬಗ್ಗೆನೇ ಎಲ್ರಿಗೂ ನಂಬಿಕೆ ಇರುವಂಥದ್ದು. ಆದರೆ ಇದುವರೆಗಿನ ತನಿಖೆ ನೋಡಿದ್ರೆ ಒಂದು ಕುಟುಂಬದ ಮೇಲೆ ಆರೋಪ ಏನಿತ್ತು, ಒಂದು ಕ್ಷೇತ್ರದ ಮೇಲೆ ಏನೇನು ಆರೋಪ ಇತ್ತು, ಅದನ್ನ ಕ್ಲಿಯರ್ ಮಾಡ್ತಾ ಬರ್ತಾ ಇದ್ದಾರೆ. ಬಟ್ ಷಡ್ಯಂತ್ರ ಮಾಡಿದಂಥವ್ರು ಯಾರು, ಯಾವ ಕಾರಣಕ್ಕೋಸ್ಕರ ಮಾಡಿದ್ರು, ಆ ಷಡ್ಯಂತ್ರ ನಿಜನ ಏನು ಅನ್ನುವಂಥದ್ರ ಬಗ್ಗೆನೂ ಕೂಡ ಪ್ರೂವ್ ಆಗ್ಬೇಕಾಗಿದೆ. ಅದರ ಜೊತೆಗೆ ಯಾರು ಅರೆಸ್ಟ್ ಆಗದೆ ಹೋದ್ರೆ ಇಲ್ಲಿ ಹಾವು ಸಾಯ್ಲಿಲ್ಲ ಕೋಲು ಮುರಿಲಿಲ್ಲ ಅಂತಾರಲ್ಲ, ಅದೇ ರೀತಿಯಾಗಿ ಮತ್ತೆ ಗೊಂದಲಗಳು ಕಂಟಿನ್ಯೂ ಆಗ್ತಾ ಹೋಗ್ತವೆ.
ಪೃಥ್ವಿ, ಈಗಾಗಲೇ SIT ತನಿಖೆಯನ್ನು ಮಾಡ್ತಿದೆ. SIT ಇವತ್ತವರೆಗೂ ಕೂಡ ಒಂದೇ ಒಂದು ಸಿಂಗಲ್ ಪ್ರೆಸ್ ನೋಟನ್ನು ಕೂಡ ರಿಲೀಸ್ ಮಾಡಿಲ್ಲ. ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅಂತ ಹೇಳಿದ್ರೆ ಅದು ತಾನು ಮಾಡ್ತಕ್ಕಂಥ ಏನು ಕೆಲಸ ಮಾಡಿದ ಅದನ್ನು ಎಲ್ಲೂ ಕೂಡ ರಿವೀಲ್ ಮಾಡಲ್ಲ. ಎಲ್ಲ ದಾಖಲೆಗಳು, ಸಾಕ್ಷಿಗಳು, ದೂರುಗಳು, ಪ್ರತಿದೂರು ಎಲ್ಲವನ್ನು ಕೂಡ ತೆಗೆದುಕೊಳ್ತಿರ್ತಕ್ಕಂಥದ್ದು. ನೀವು ಗಮನಿಸಿ, ಕಳೆದ SIT ತನಿಖೆ ಆದೇಶ ಆದಿಂದ ಇಲ್ಲಿವರೆಗೂ ಕೂಡ ಒಂದು ಮಾತ್ರ ಒಂದು ಪತ್ರಿಕಾ ಪ್ರಕಟಣೆಯನ್ನು ಹೊರಡಿಸಿತ್ತು. ಚಿನ್ನಯ್ಯನ ವಿಚಾರವಾಗಿ ಕೆಲವು ಮಾಧ್ಯಮಗಳು ಬರ್ತಿರೋದೆಲ್ಲ ಅದು ಊಹಾಪೋಹ ಅಂತ ಅಷ್ಟು ಹೊರಡು ಬಿಟ್ಟರೆ ಮತ್ತು ಇವತ್ತವರೆಗೂ ಕೂಡ SIT ತನಿಖಾ ಪ್ರಗತಿಯನ್ನು ಯಾವುದನ್ನು ಕೂಡ ಅದನ್ನು ರಿವೀಲ್ ಮಾಡ್ತಿಲ್ಲ ಮತ್ತು ಗೌಪ್ಯವಾಗಿ ಇಡ್ತಿರ್ತಕ್ಕಂಥದ್ದು. ಹಾಗಂತ SIT ತನ್ನ ತನಿಖೆಯನ್ನು ಬಹಿರಂಗಪಡಿಸಬೇಕು, ಸಾರ್ವಜನಿಕವಾಗಿ ಹೇಳಬೇಕು ಅಂತ ಏನೂ ರೂಲ್ಸ್ ಇಲ್ಲ. ಯಾಕಂತ ಹೇಳಿದ್ರೆ SIT special investigation ಟೀಮ್ದು ಕೆಲಸಗಳು ಭಾಳಷ್ಟು ಇರ್ತಕ್ಕಂಥದ್ದು. ಈಗ ನಿಮಗೆ ಬಂಗ್ಲೆಗುಡ್ಡದಲ್ಲಿ ಮತ್ತೆ ವಿಠಲ್ ಗೌಡನವರು ಹೇಳಿದ್ದಾರೆ, ಅಲ್ಲಿ ಶವಗಳು ಸಿಕ್ಕಿದ್ದಾವೆ ಅಂತ ಹೇಳಿರ್ತಕ್ಕಂಥದ್ದು, ಅವರೇ ವಿಡಿಯೋದಲ್ಲಿ ಹೇಳಿರ್ತಕ್ಕಂಥ. ಈಗ ಆ ಶವಗಳನ್ನು ಕೂಡ FSL ಕಳಿಸ್ಕೊಡ್ಬೇಕು. ಅದು ಕೊಲೆ ಆಗಿರೋದು, ಅಸಹಜ ಸಾವು, ಅಥವಾ ಯಾರಾದರೂ ವಿಷವಿಕ್ಕಿದ್ದಾರಾ ಅಥವಾ ಕೊಲೆ ಮಾಡಿದ್ದಾರ ಅನ್ನೋದು ಕೂಡ ಸಾಕ್ಷಿಯಿಂದ ಗೊತ್ತಾಗಬೇಕು FSL ಈಗ ಅದು ಕೂಡ FSL ಗೊತ್ತಾಗಬೇಕಾಗಿರ್ತಕ್ಕಂಥದ್ದು. ಈಗ ಚಿನ್ನಯ್ಯ ಹೇಳಿರ್ತಕ್ಕಂಥ 32 ಪ್ಲೇಸ್ಗಳು ಹೇಳಿದ್ದು, ಅದರಲ್ಲಿ ಸುಮಾರು 13ರಿಂದ 15 ಸ್ಥಳಗಳನ್ನು ಉತ್ಖನನ ಮಾಡಿತ್ತು. ಅದರಲ್ಲಿ ಕೇವಲ ಸ್ಪಾಟ್ ನಂಬರ್ 6ರಲ್ಲಿ ಮಾತ್ರ ಮನುಷ್ಯನ ಮೂಳೆ ಸಿಕ್ಕಿರ್ತಕ್ಕಂಥದ್ದು. ಇನ್ನು ಉಳಿದಂತೆ ಲ್ಯಾಟ್ರೈಟ್ ಮಣ್ಣು ಇದೆಯಾ ಅಂತೇಳಿ ಆ ಮಣ್ಣನ್ನು ಕೂಡ ಪರೀಕ್ಷೆಗೆ ಕಳಿಸ್ಕೊಟ್ಟಿರ್ತಕ್ಕಂಥದ್ದು. ಈಗ ಆ ವರದಿ ಕೂಡ ಬರಬೇಕಾಗಿರುವಂಥದ್ದು. ಇದರ ನಡುವೆ SIT ತನಿಖೆ ಬಗ್ಗೆ ಇವತ್ತರೂ ಕೂಡ ಯಾರೂ ಕೂಡ ಅನುಮಾನ ವ್ಯಕ್ತಪಡಿಸಿಲ್ಲ. ಕೆಲವೇ ರಾಜಕೀಯ ಪಕ್ಷಗಳ ಅನುಮಾನ ವ್ಯಕ್ತಪಡಿಸಿದೆ. SIT ತನ್ನ ಕೆಲಸವನ್ನು ತಾನು ಗೌಪ್ಯವಾಗಿ ಮಾಡ್ತಿರ್ತಕ್ಕಂಥದ್ದು ಮತ್ತು ತಾನೇನು ಮಾಡಬೇಕು ಅದನ್ನು ಮಾಡ್ತಿರುವಂಥದ್ದು. ಈಗ ತಿಮರೋಡಿ ಮತ್ತೊಂದು ದೂರನ್ನು ಕೊಟ್ಟಿರ್ತಕ್ಕಂಥದ್ದು. 2006ರಿಂದ 10ರವರೆಗೆ ಆಗಿರ್ತಕ್ಕಂಥ UDR ಪ್ರಕರಣಗಳ ಬಗ್ಗೆ ಕೂಡ ತಾವು ತನಿಖೆ ಕೈಗೆತ್ಕೊಳ್ಳಿ ಅಂತೇಳಿ ದೂರನ್ನು ಕೊಟ್ಟಿರ್ತಕ್ಕಂಥದ್ದು. ಜೊತೆಗೆ ವಿಠಲ್ ಅವರು ಕೂಡ ದೂರನ್ನು ಕೊಟ್ಟಿರುವಂಥದ್ದು. ಮಟ್ಟಣ್ಣವರು ನಾನು ಕೂಡ ಒಂದಷ್ಟು ದಾಖಲೆಗಳನ್ನು ಕೊಟ್ಟು ದೂರನ್ನು ಕೊಟ್ಟಿದ್ದೀನಿ ಅಂತ ಹೇಳಿರುವಂಥದ್ದು. ಚಿನ್ನಯ್ಯ ವಿಚಾರದಲ್ಲೆಲ್ಲ ಒಂದು ಕಡೆ ಇಡೀ ಪ್ರಕರಣವನ್ನು ಗಮನಿಸಿದರೆ ಚಿನ್ನಯ್ಯ ಈ ಬುರುಡೆ ಪ್ರಕರಣದಲ್ಲಿ ಕರ್ನಾಟಕದಲ್ಲಿರ್ತಕ್ಕಂಥವರು ಪಕ್ಕದ ಕೇರಳ, ತಮಿಳುನಾಡು ಮತ್ತು ವಿದೇಶದಿಂದಲೂ ಕೂಡ ಒಂದಷ್ಟು ಎಲ್ಲೊಂದು ಕಡೆ ಫಂಡಿಂಗ್ ಆಗಿದೆ ಅಂತೇಳಿ ಅನುಮಾನ ವ್ಯಕ್ತ ಆಗಿರ್ತಕ್ಕಂಥದ್ದು. ಎಲ್ಲೊಂದು ಕಡೆ ಇದು ವ್ಯವಸ್ಥಿತವಾಗಿ ಒಂದು ಟೀಮು ಒಂದು ಯಾರ್ದೋ ವಿರುದ್ಧ ಅಥವಾ ಯಾವುದೋ ಸಂಸ್ಥೆಯ ವಿರುದ್ಧ ಕೆಲಸ ಮಾಡ್ತಿದೆ ಅಂತೇಳಿ ಅನುಮಾನಗಳು ವ್ಯಕ್ತ ಆಗಿರ್ತಕ್ಕಂಥದ್ದು. ಇದೇ ಕಾರಣಕ್ಕಾಗಿ NIA ತನಿಖೆ ಮಾಡಿ ಬೇರೆ ಬೇರೆ ಫಂಡ್ ಬಂದಿದೆ, ಬೇರೆ ಬೇರೆ NGOಗಳು ಕೂಡ ಹಣ ಬಂದಿದೆ ಅಂತೇಳಿ ಗಂಭೀರ ಆರೋಪ ಕೇಳಿ ಬಂದಿರುವಂಥದ್ದು. ಈಗಾಗಲೇ ಕೇಂದ್ರ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರಿಗೆ ದೂರನ್ನು ಕೂಡ ಕೊಟ್ಟಿರುವಂಥದ್ದು. NIA ತನಿಖೆ ಬಗ್ಗೆ ಈಗಾಗಲೇ ಕೇಂದ್ರ ಪರಿಶೀಲನೆ ನಡೆಸ್ತಿರ್ತಕ್ಕಂಥದ್ದು. ಮತ್ತು ಅಟ್ the same time BJPಯವರು ಹೇಳಿದಂತೆ SIT ಕೆಲಸ ಮಾಡ್ತಿದೆ, SIT ತನಿಖೆಯನ್ನು ಮಾಡ್ತಿದೆ ಅನ್ನೋ ಒಂದು ರೀತಿ ಮತ್ತು SIT ತನಿಖೆಗೆ ಅವಕಾಶವನ್ನು ಕೊಡಿ ಅಂತೇಳಿ ಸ್ವತಃ ಅಮಿತ್ ಶಾ ಅವರು ಕೂಡ ಹೇಳಿರುವಂಥದ್ದು. ಈ ಎಲ್ಲದರ ನಡುವೆ ಈಗ ದಿನೇ ದಿನೇ ಪ್ರತಿಯೊಬ್ಬರು ದೂರನ್ನು ಕೊಡ್ತಿರುವಂಥದ್ದಕ್ಕೂ ಮತ್ತಷ್ಟು ಅನುಮಾನಗಳು ಉಟ್ಕೊಳ್ತಿರ್ತಕ್ಕಂಥದ್ದು. ಈಗಾಗಲೇ ಒಂದಷ್ಟು ಚಿನ್ನಯ್ಯ ಪ್ರಕರಣದಲ್ಲಿ ಎಲ್ಲೊಂದು ಕಡೆ ಒಂದು ಸಂಸ್ಥೆಯ ವಿರುದ್ಧ, ವ್ಯಕ್ತಿಗಳ ವಿರುದ್ಧ ಒಂದಷ್ಟು ಆರೋಪಗಳನ್ನು ಮಾಡ್ತಿರೋ ಆರೋಪಗಳಿಗೆ ಸಾಕ್ಷಿ ಇಲ್ಲ, ಉರುಳಿಲ್ಲ ಅನ್ನೋದು ಗೊತ್ತಾಗ್ತಿರ್ತಕ್ಕಂಥದ್ದು. SIT ತನಿಖೆಯಿಂದ ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಾಗೆ ನಿಜವಾಗಿಯೂ ಅಲ್ಲಿ ಏನು ನಡೀತಿದೆ ಮತ್ತು ಏನೆಲ್ಲ ನಡೆದಿದೆ ಅನ್ನೋದ್ರ ಬಗ್ಗೆ SIT ತನಿಖೆಯನ್ನು ಮಾಡ್ತಿದೆ. ಹಾಗಾಗಿ ಎಲ್ಲರೂ ಕೂಡ ಅದು ಮಾಧ್ಯಮ ಇರ್ಬೋದು, ಸಾರ್ವಜನಿಕ ವ್ಯಕ್ತಿಗಳಿರುವಂಥದ್ದು, ಪರ ಮತ್ತು ವಿರುದ್ಧ ಇರ್ತಕ್ಕಂಥವರು ಎಲ್ಲರೂ ಕೂಡ SIT ತನಿಖೆಯನ್ನು ಮಾಡ್ತಿದೆ. ಆ ತನಿಖೆಯನ್ನು ಮುಕ್ತವಾಗಿ ಮಾಡಲಿಕ್ಕೆ ನಾವುಗಳು ಅವಕಾಶ ಕೊಡಬೇಕು ಮತ್ತು ಅದನ್ನು ಪ್ರಶ್ನೆ ಮಾಡ್ತಕ್ಕಂಥ ಪ್ರಶ್ನೆಯನ್ನು ಕೂಡ ಮಾಡಬಾರ್ದು. ಈಗಾಗಲೇ ಸರಿ SIT ಗೌಪ್ಯವಾಗಿ ತನಿಖೆಯನ್ನು ಮಾಡುತ್ತೆ, ಹಾಗಂತ SIT ವೇಗ ನಿಧಾನ ಆಗಿದೆ ಅಂತ ನಾವು ಹೇಳಕ್ಕೆ ಬರಲ್ಲ.
Okay
ಇವತ್ತು ಹೋಮ್ ಮಿನಿಸ್ಟರ್ ಅದೇ ಹೇಳಿರೋದು, SIT ತನ್ನ ತನಿಖೆಯನ್ನು ಮಾಡ್ತಿದೆ. ಅದು ಆ ತನಿಖೆಯನ್ನು ಸಾರ್ವಜನಿಕವಾಗಿ ಹೇಳಬೇಕು ಅಥವಾ ಮಾಧ್ಯಮಗಳಿಗೆ ಹೇಳಬೇಕಂತ ಏನೂ ರೂಲ್ಸ್ ಇಲ್ಲ. SITಗೆ ಆವತ್ತು ಮುಕ್ತವಾಗಿ ತನಿಖೆ ಮಾಡಲಿಕ್ಕೆ ಅವಕಾಶ ಕೊಡ್ತೀವಿ. ಎಲ್ಲ ಆ್ಯಂಗಲಲ್ಲೂ ಎಲ್ಲ ಆಯಾಮಗಳಲ್ಲೂ ಕೂಡ ತನಿಖೆ ಮಾಡ್ತಕ್ಕಂಥ ಅಧಿಕಾರ ಅವರಿಗಿದೆ. ಹಾಗಂತ ನಾವು ಅವ್ರನ್ನ ಪ್ರಶ್ನೆ ಮಾಡೋಕ್ಕಾಗಲ್ಲ. ನೀವು ಪ್ರೆಸ್ ಮೀಟ್ ಮಾಡಿ ಹೇಳಿ, ಮಾಧ್ಯಮದವರಿಗೆ ಹೇಳಿ ಅಥವಾ ಸಾರ್ವಜನಿಕ ಹೇಳಿ ಅಂತ ನಾವು ಹೇಳೋಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ರಚನೆ ಮಾಡಿರೋದೇ ಅವರಿಗೆ ಮುಕ್ತವಾಗಿ ಅವರಿಗೆ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದೀವಿ. ಹಾಗಾಗಿ SIT ಈಗ ಬಂಗ್ಲೆಗುಡ್ಡ ರಹಸ್ಯವನ್ನು ಭೇದಿಸ್ತಿರ್ತಕ್ಕಂಥದ್ದು ಏನಿದೆ ಅಂತ ಗೊತ್ತಿಲ್ಲ.
okay
SIT FSL ಕಳಿಸ್ಬೇಕು. ಈಗ ಮತ್ತೆ ಸಿಕ್ಕಿದ ವಿಠಲ್ ಗೌಡ ಹೇಳಿರೋ ಪ್ರಕಾರ ಮಗು ಮೂಳೆಗಳು ಸಿಕ್ಕಿರುವಂಥದ್ದು, ಮತ್ತೊಂದಷ್ಟು ಕಳೆಬರಗಳು ಸಿಕ್ಕಿರ್ತಕ್ಕಂಥ ಮೂಳೆಗಳು ಸಿಕ್ಕಿರ್ತಕ್ಕಂಥ, ಹಾಗಾಗಿ ಅದು FSL ಕಳಿಸ್ಬೇಕು, ಮಣ್ಣನ್ನು FSL ಕಳಿಸ್ಬೇಕು. ಕೆಲವು ಮಧು ಹೇಳಿದಂತೆ ಈಗ ಗ್ರಾಮ ಪಂಚಾಯಿತಿಯಲ್ಲಿ ನಾಪತ್ತೆ ಪ್ರಕರಣಗಳು ಒಂದೇ ದಿನದಲ್ಲಿ ಬೆಳಿಗ್ಗೆ ತಂದೆ ಮಗಳು ಸಾಯ್ತಾರೆ, ಸಂಜೆ ಒಳಗಡೆ ಅವ್ರನ್ನ ಸಾಮಾನ್ಯವಾಗಿ ಅನುಮಾನ ಸಾವುಗಳಿಗೆ ಪತ್ರಿಕಾ ಪ್ರಕಟಣೆಯನ್ನು ಹೊರಡಿಸ್ಬೇಕು, ಅದಾದಮೇಲೆ 7 ದಿವಸ ಆದಮೇಲೆ ಮತ್ತು 15 ದಿವಸ ಆದಮೇಲೆ ಯಾರೂ ಬರಲಿಲ್ಲ ಅಂತ ಹೇಳಿದರೆ ಅದನ್ನು ಗ್ರಾಮ ಪಂಚಾಯತಿಯವರು ಅದನ್ನು ಹೂಳಬೇಕು. ಈ ಥರ ಎಲ್ಲ ಇರ್ತಕ್ಕಂಥ ಎಲ್ಲ ಒಂದು ಕಡೆ ಒಂದಷ್ಟು ಸಹಿಗಳು ಅನುಮಾನ ಆಗಿರ್ತಕ್ಕಂಥ, ಅದರ ಹಿಂದೆ ಭಾಳಷ್ಟು ಲೆಕ್ಕಾಚಾರ ನಡೆದಿದೆ ಅಂತೇಳಿ ಆರೋಪಗಳು ಬಂದಿರತಕ್ಕಂಥದ್ದು.
okay
ಹಾಗಾಗಿ ತನಿಖೆ ನಡೀತಿದೆ, ತನಿಖೆ SIT ತನಿಖೆ ಮಾಡ್ತಿದೆ. SIT ತನಿಖೆಯಿಂದ ಒಂದಷ್ಟು ಸ್ವತಃ ವೀರೇಂದ್ರ ಹೆಗ್ಗಡೆ ಹೇಳೋ ಪ್ರಕಾರ SIT ತನಿಖೆಯನ್ನು ಸ್ವಾಗತ ಮಾಡಿರುವಂಥದ್ದು. ಇದರಿಂದ ಎಲ್ಲ ಒಂದು ಕಡೆ ನಮ್ಮ ಮೇಲೆ ಬಂದಿರತಕ್ಕಂಥ ಕಳಂಕವನ್ನು ದೂರ ಮಾಡಲಿಕ್ಕೆ ಇದು ಅನುಕೂಲ ಆಯಿತು ಎಂಬ ಮಾತನ್ನು ಕೂಡ ಹೇಳಿರುವಂಥದ್ದು. ಹಾಗಾಗಿ SIT ಗೌಪ್ಯವಾಗಿ ತನ್ನ ಕೆಲಸವನ್ನು ತಾನು ಮಾಡ್ತಿದೆ ಅಂತ ಹೇಳ್ಬೋದು.
okay, ನೋಡೋಣ ಏನೇ ಆಗುತ್ತೆ.